CITU ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
CWFI ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
CITU ಜಿಂದಾಬಾದ್, CWFI ಜಿಂದಾಬಾದ್.
ಜಿಂದಾಬಾದ್ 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 ಜಿಂದಾಬಾದ್.
ಕಟ್ಟಡ ಕಾರ್ಮಿಕರ ಅಹೋರಾತ್ರಿ ಧರಣಿ ಯಶಸ್ವಿ ಮಾಡೋಣ.
ಯಶಸ್ವಿ ಮಾಡೋಣ, ಯಶಸ್ವಿ ಮಾಡೋಣ.
ಕಟ್ಟಡ ಕಾರ್ಮಿಕರ ಅಹೋರಾತ್ರಿ ಧರಣಿಯನ್ನು ಯಶಸ್ವಿ ಮಾಡೋಣ.
ಯಶಸ್ವಿ ಮಾಡೋಣ, ಯಶಸ್ವಿ ಮಾಡೋಣ.
ಅಹೋರಾತ್ರಿ ಧರಣಿ ಯಶಸ್ವಿ ಮಾಡೋಣ.
ಯಶಸ್ವಿ ಮಾಡೋಣ, ಯಶಸ್ವಿ ಮಾಡೋಣ.
ಕಟ್ಟಡ ಕಾರ್ಮಿಕರ ಬಜೆಟ್ನಲ್ಲಿ ಹಣವನ್ನ ಮೀಸಲಿರಿಸಬೇಕು.
ಮೀಸಲಿಡಬೇಕು, ಮೀಸಲಿಡಬೇಕು.
ಕಟ್ಟಡ ಕಾರ್ಮಿಕರಿಗೆ ಬಜೆಟ್ನಲ್ಲಿ ಹಣವನ್ನ ಮೀಸಲಿಡಬೇಕು.
ಮೀಸಲಿಡಬೇಕು, ಮೀಸಲಿಡಬೇಕು.
ಕಟ್ಟಡ ಕಾರ್ಮಿಕರ ಮನೆ ಕಟ್ಟುವ ಸಾಲ 5 ಲಕ್ಷ ಏರಿಸಬೇಕು.
ಏರಿಸಬೇಕು, ಏರಿಸಬೇಕು.
ಕಟ್ಟಡ ಕಾರ್ಮಿಕರಿಗೆ ಮನೆ ಕಟ್ಟುವ ಸಹಾಯಧನ 5 ಲಕ್ಷ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕಟ್ಟಡ ಕಾರ್ಮಿಕರಿಗೆ ಮನೆ ಕಟ್ಟುವಕ್ಕೆ 5 ಲಕ್ಷ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ ಬೇಕು.
ಕಟ್ಟಡ ಕಾರ್ಮಿಕರ ಅಪಘಾತ ನಿಧಿ 10 ಲಕ್ಷಕ್ಕೆ ಏರಿಸಬೇಕು.
ಏರಿಸಬೇಕು, ಏರಿಸಬೇಕು.
ಕಟ್ಟಡ ಕಾರ್ಮಿಕರ ಅಪಘಾತ ನಿಧಿ 10 ಲಕ್ಷಕ್ಕೆ ಏರಿಸಬೇಕು.
ಏರಿಸಬೇಕು, ಏರಿಸಬೇಕು.
ಬಾಕಿ ಇರುವ ಶೈಕ್ಷಣಿಕ ಧನ ಸಹಾಯ ಕೂಡಲೇ ಜಮೆ ಮಾಡಿರಿ.
ಜಮೆ ಮಾಡಿರಿ, ಜಮೆ ಮಾಡಿರಿ.
3 ವರ್ಷಗಳ ಶೈಕ್ಷಣಿಕ ಧನ ಸಹಾಯ ಕೂಡಲೇ ಜಮೆ ಮಾಡಿರಿ.
ಜಮೆ ಮಾಡಿರಿ, ಜಮೆ ಮಾಡಿರಿ.
ನಾವು ನಿರ್ಮಾಣ ವಲಯದ ಕಾರ್ಮಿಕರು, ನಮ್ಮ ಪ್ರತಿನಿತ್ಯ ಬೆವರನ್ನ ಬಸಿದು ನಾವು ನಿರ್ಮಾಣ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೀವಿ. ಇವತ್ತು ನೋಡಿ, ಬೇಸಿಗೆಗಾಲ ಆರಂಭಗೊಂಡಿದೆ. ಬೇಸಿಗೆಗಾಲ ಇರಲಿ, ಚಳಿಗಾಲ ಇರಲಿ, ಮಳೆಗಾಲ ಇರಲಿ, ನಮ್ಮ ದುಡಿಮೆ ನಿರಂತರವಾಗಿ ನಡೀತದೆ. ನಾವು ಸೌಧಗಳನ್ನು ಕಟ್ತೀವಿ, ಬಂಗಲೆಗಳನ್ನು ಕಟ್ತೀವಿ, ಅಣೆಕಟ್ಟುಗಳನ್ನ ಕಟ್ತೀವಿ, ರಸ್ತೆಗಳನ್ನ ಕಟ್ತೀವಿ, ಮಹಲ್ಗಳನ್ನ ಕಟ್ತೀವಿ. ಆದ್ರೆ ಎಲ್ಲರಿಗೂ ಕೂಡ ಸೌಧಗಳನ್ನ ಕಟ್ಟುವಂತ ನಮಗೆ ನಾವು ಜೋಪಡಿಗಳಲ್ಲಿ ಅಥವಾ ಸಣ್ಣ ಸಣ್ಣ ಮನೆಗಳಲ್ಲಿ ಜೀವನ ಮಾಡೋ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಹೀಗಾಗಿ ನಿರ್ಮಾಣ ವಲಯದ ಕಾರ್ಮಿಕರಿಗಾಗಿ ಅವರ ಸಮಗ್ರ ಬದುಕು ಸಮಗ್ರವಾಗಿ ಅಭಿವೃದ್ಧಿ ಆಗಬೇಕು ಅಂತೇಳಿ ನಾವು ಈ ಹೋರಾಟವನ್ನ ನಡೆಸ್ತಾ ಇದ್ದೀವಿ. ಇದಕ್ಕಾಗಿ 1996ನೇ ಇಸ್ವಿಯಲ್ಲಿ ಕಾನೂನು ಬಂದಿದೆ. ಆ ಕಾನೂನಿನ ಅಡಿಯಲ್ಲಿ ಸುಮಾರು ನಮ್ಮ ದೇಶದ 30 ರಾಜ್ಯಗಳಲ್ಲಿ ಕಲ್ಯಾಣ ಮಂಡಳಿಗಳಿದ್ದಾವೆ. ಆ 30 ರಾಜ್ಯಗಳಲ್ಲಿರ್ತಕ್ಕಂಥ ಕಲ್ಯಾಣ ಮಂಡಳಿಗಳಲ್ಲಿ ಕರ್ನಾಟಕ ರಾಜ್ಯದ ಕಲ್ಯಾಣ ಮಂಡಳಿನೂ ಕೂಡ ಒಂದು. ಆದ್ರೆ ಇವತ್ತು 2007ರಿಂದ ಆರಂಭವಾದಂತ ಈ ಕಲ್ಯಾಣ ಮಂಡಳಿಯಲ್ಲಿ ಸುಮಾರು 12,000 ಕೋಟಿ ರೂಪಾಯಿ ನಿಧಿ ಶೇಖರಣೆಯಾಗಿದೆ. 12,000 ನಿಧಿ ಶೇಖರಣೆ ಆಗಿರ್ತಕ್ಕಂಥ ನಿಧಿಯಲ್ಲಿ ಹಿಂದಿನ ಬಿಜೆಪಿ ಸರ್ಕಾರ, ಹಿಂದಿದ್ದಂತ ಬಿಜೆಪಿ ಸರ್ಕಾರ ಸುಮಾರು 6,000 ಕೋಟಿ ರೂಪಾಯಿಯನ್ನ ದುರ್ಬಳಕೆ ಮಾಡಿ ಸಾಕಷ್ಟು ಹಣವನ್ನ ಭ್ರಷ್ಟಾಚಾರ ಮಾಡಿದಂತ ಇತಿಹಾಸ ಇದೆ. ಸೊ ಹಾಗಾಗಿ ಆ ಭ್ರಷ್ಟಾಚಾರದ ವಿರುದ್ಧ ದೊಡ್ಡ ಮಟ್ಟದ ಹೋರಾಟವನ್ನ ನಡೆಸಿದಂತ ಕೀರ್ತಿ ಅದು CITU ಮತ್ತು CWFI ಸಂಘಟನೆಗೆ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಈ ಹೋರಾಟ ನಡೆಯುವ ಸಂದರ್ಭದಲ್ಲಿ ಕಟ್ಟಡ ನಿರ್ಮಾಣ ಕಾರ್ಮಿಕರ ಪರಿಸ್ಥಿತಿ ಹೇಗಿದೆ ಇದನ್ನು ನಾವು ಸ್ವಲ್ಪ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗಬೇಕು. ಇವತ್ತು ನಮ್ಮಲ್ಲಿ ಒಂದು ಉತ್ಸಾಹ, ಒಂದು ನಿರುತ್ಸಾಹ ಬಂದಿತ್ತು, ಉತ್ಸಾಹ ಕುಗ್ಗೋಗಿತ್ತು. ಯಾಕಂತ ಹೇಳಿದ್ರೆ ನಿರ್ಮಾಣ ವಲಯದ ಕಾರ್ಮಿಕರು ಅಂತ ಹೇಳಿದ್ರೆ ನಿತ್ಯ ಕಷ್ಟಪಡುವಂತ ಜನ, ನಿತ್ಯ ಕಷ್ಟಪಡುವಂತ ಜನಕ್ಕೆ ಅವರಿಗೆ ಒಂದು ನಿರಂತರವಾದಂತ ದುಡಿಮೆ ಇಲ್ಲ. ಬೇರೆ ಕಾರ್ಮಿಕರಿಗೂ ನಿಮಗೂ ವ್ಯತ್ಯಾಸ ಇದೆ. ಇವತ್ತು ನೀವು ನೋಡಿ, ಯಾರಿಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಕಾರ್ಮಿಕರು ಬಂದಿದ್ದೀರಿ, ಸಾವಿರಾರು ಸಂಖ್ಯೆಯ ಕಾರ್ಮಿಕರು ಲಕ್ಷಾಂತರ ರೂಪಾಯಿ ತಮ್ಮ ಕೂಲಿಯನ್ನ ಕಳ್ಕೊಂಡು ಈ ಹೋರಾಟದಲ್ಲಿ ಭಾಗವಹಿಸಿದ್ದೀರಿ. ನಿಮಗೆ ಯಾರು ಕೂಡ ಕೂಲಿಯನ್ನ ಬೇರೆ ರೀತಿಯಲ್ಲಿ ಕೊಡಕ್ ಆಗೋದಿಲ್ಲ. ಇತರೆ ಕಾರ್ಮಿಕರಿಗಿರುವಂತದ್ದು ಅಥವಾ ಇತರೆ ಸಂಘಟಿತ ಕಾರ್ಮಿಕರಿಗಿರ್ತಕ್ಕಂಥ ಸೌಲಭ್ಯ ನಿಮಗಿಲ್ಲ. ಹೀಗಾಗಿ ನೀವಿಲ್ಲಿ ಏನ್ ಭಾಗವಹಿಸಿದ್ದೀರಿ, ನಿಮಗೆ ಇವತ್ತು ನಿಮ್ಮ ದಿನನಿತ್ಯದ ಕೂಲಿ ಅದು ರಾಯಚೂರು ಕಡೆಯವರು, ಬೀದವರು ಆದ್ರೆ 300 ರೂಪಾಯಿ, 400 ರೂಪಾಯಿ, ಬೆಂಗಳೂರಿನವರು, ದಕ್ಷಿಣ ಕನ್ನಡದವರು, ಕೊಡಗಿನವರು 800 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಕೂಲಿಯನ್ನ ಕಳ್ಕೊಂಡು ತಾವೆಲ್ಲರೂ ಕೂಡ ಬಂದಿದ್ದೀರಿ. ಹಂಗಾಗಿ ನಿಮ್ಮ ದುಡಿಮೆಯನ್ನ ಇವತ್ತು ಕಳ್ಕೊಂಡು ಈ ಹೋರಾಟದಲ್ಲಿ ನೀವು ಭಾಗವಹಿಸಿದ್ದೀರಿ.
ಸತತವಾಗಿ 5 ದಿನಗಳ ಕಾಲ ನಡೆಯುವಂತ ಈ ಹೋರಾಟದಲ್ಲಿ ಬೇರೆ ಬೇರೆ ವಿಭಾಗಗಳ ಎಲ್ಲ ಜಿಲ್ಲೆಗಳ ಎಲ್ಲ ಒಂದು ತರದ ಕಾರ್ಮಿಕರು ಕೂಡ ಈ ಚಳುವಳಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮೆಲ್ಲರ ಹಕ್ಕೊತ್ತಾಯ ಏನು? ನಾವಿವತ್ತು ಈ ರಾಜ್ಯ ಅಭಿವೃದ್ಧಿ ಆಗಬೇಕು ಅಂದ್ರೆ, ದೇಶ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನೀವು ಕಟ್ಟುವಂತ ಮಾಲುಗಳಿಂದ ಅಭಿವೃದ್ಧಿ ಆಗಲ್ಲ. ನೀವು ಕಟ್ಟುವಂತ ರಿಂಗ್ ರೋಡ್ಗಳು, ಹೈವೇಗಳು ಅಥವಾ ವಿಮಾನ ನಿಲ್ದಾಣಗಳಿಂದ ಅಭಿವೃದ್ಧಿ ಆಗಲ್ಲ.
ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನ ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಾಗಬೇಕು. ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಾಗದೇ ಇದ್ರೆ ನೀವು ಏನೇ ಬಿಲ್ಡಿಂಗ್ಗಳನ್ನ ಕಟ್ಟಿದ್ರು ಕೂಡ ಇವತ್ತು ಅಭಿವೃದ್ಧಿ ಅನ್ನುವಂಥದ್ದನ್ನ ಸಾಧಿಸ್ಲಿಕ್ಕೆ ಆಗಲ್ಲ ಅನ್ನೋದನ್ನ ನಾವೀ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಕೊಂಡ್ಕೊಳ್ಳೋ ಶಕ್ತಿ ಅಂದ್ರೆ ಅರ್ಥ ಏನು? ಬಹುಶಃ ನಿಮಗ್ ಗೊತ್ತಿದೆ. ಯಾರ್ಯಾರು ಇಲ್ಲಿ ಬಂದಿರೋರೆಲ್ಲ ಬಸ್ಸಲ್ಲಿ ಬಂದಿದ್ದೀವಿ ಅನ್ನೋರು ಕೈ ಎತ್ತಿ ನೋಡೋಣ. ಬೆಂಗಳೂರಿಗೆ ಬಸ್ಸಲ್ಲಿ ಬಂದಿದ್ದೀವಿ ಅಂತ. ಎಷ್ಟಿದೆ ಬಸ್ ಚಾರ್ಜ್? ಎಷ್ಟು ಜಾಸ್ತಿ ಆಗಿದೆ? ರೈಲ್ವೆ ಬೆಲೆ, ಟಿಕೆಟ್ ದರ ಎಷ್ಟು ಜಾಸ್ತಿ ಆಗಿದೆ? ಮತ್ತೆ ನಾವು ತಿನ್ನುವಂತ ಪ್ರತಿಯೊಂದು ಅನ್ನದ ಬೆಲೆನೂ ಕೂಡ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ಬೇಳೆ ಬೆಲೆ ಜಾಸ್ತಿ ಆಗಿದೆ, ಔಷಧಿ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ಪ್ರತಿಯೊಂದರ ಬೆಲೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ? ನಿಮ್ಮೂರಲ್ಲಿ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ? ಜಾಸ್ತಿ ಆಗಿದೆ. ಪ್ರತಿಯೊಂದು ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಆದರೆ ಈ ರಾಜ್ಯದ ದುಡಿಯುವ ಜನರ ಕೂಲಿಯ ಬೆಲೆ ಮಾತ್ರ ನೀವು ಜಾಸ್ತಿ ಮಾಡ್ತಾ ಇಲ್ಲ, ವೇತನಗಳನ್ನ ಹೆಚ್ಚಳ ಮಾಡ್ತಾ ಇಲ್ಲ. ನೀವ್ ಹೇಳ್ಬೋದು ನಾವು ಕಟ್ಟಡ ಕಾರ್ಮಿಕರಿಗೆ ವೇತನ ಎಲ್ಲಿರ್ತದೆ ಮೇಡಮ್ ಅಂತ, ಕರೆಕ್ಟಾ? ಯಾಕಂದ್ರೆ ನಿಮಗೆ ಮಾಲೀಕರೇ ಇಲ್ಲ. ಸೊ ಸರ್ಕಾರನೇ ಮಾಲೀಕ ಅಂತ ಹೇಳಿ ನಾವಿವತ್ತು ಪ್ರತಿಪಾದನೆ ಮಾಡ್ತಾ ಇದೀವಿ. ಇವತ್ತು ಮಾಲೀಕ ಇಲ್ಲದೆ ಇದ್ರೂ ಕೂಡ ಜನ ಮನೆಗಳನ್ನ ಕಟ್ಟಿಸ್ಬೇಕು, ರಸ್ತೆಗಳನ್ನ ಕಟ್ಟಬೇಕು, ಸೇತುವೆಗಳನ್ನ ಕಟ್ಟಬೇಕು, ಬಿಲ್ಡಿಂಗ್ಗಳನ್ನ ಕಟ್ಟಬೇಕು. ಸೊ ಕಟ್ಟುವಂತ ಇದ್ರ ಒಳಗಡೆ ನೀವು ದುಡಿಮೆಯನ್ನ ಮಾಡಬೇಕು. ದುಡಿಮೆಯನ್ನ ಮಾಡುವಾಗ ನಾನು ಕುಮಾರಿ ಕೇಳ್ತಾ ಇದ್ದೆ, ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಎಷ್ಟಿದೆ ಸಂಬಳ ಅಂತೇಳಿ ಕೇಳಿದೆ. ಅವ್ರು ಹೇಳಿದ್ರು ಪುರುಷರಿಗೆ ಅಪ್ ಟು 1000 ರೂಪಾಯಿವರೆಗೂ ಇದೆ, ಹೆಣ್ಣು ಮಕ್ಕಳಿಗೆ ಎಷ್ಟಿದೆಯಮ್ಮ? 500ರಿಂದ 600, 500, 400, 400 ರೂಪಾಯಿ ಇದೆ. ನೋಡಿ, ಇಲ್ಲಿ 1000, ಇಲ್ಲಿ 400. ಇಬ್ರು ಕೆಲಸ ಮಾಡೋದು ಒಂದೇ ಕ್ಷೇತ್ರ ಇರ್ಲಿ, ಅದ ಮತ್ತೆ ನಾನು ಮಾತಾಡ್ತೇನೆ. ಆದ್ರೆ ಈ 1000 ಅಂತ ಹೇಳಿದ ಕೂಡ್ಲೇನೆ ಎಲ್ಲರಿಗೂ ಕಣ್ಣು ಕೆಂಪಾಗತ್ತೆ. ಏನ್ರಿ ಗಾರೆ ಕೆಲ್ಸದವ್ರನ್ನ ಈ ಕಟ್ಟಡ, ನಮ್ ಕಡೆ ಗಾರೆ ಕೆಲ್ಸ ಅಂತೀವಿ ನಾವು, ಆಯ್ತಾ? ಕೋಲಾರ ಭಾಷೆ ಸ್ವಲ್ಪ. ಗಾರೆ ಕೆಲ್ಸದವ್ರಿಗೆ 1000 ರೂಪಾಯಿ ಅಂತ್ರಿ, ಅವ್ರು ಯಾರು ಕೆಲ್ಸಕ್ಕೆ ಬರಲ್ಲ, 1000 ರೂಪಾಯಿ ಕೊಡಕ್ಕಾಗತ್ತಾ ಅಂತ ಹೇಳಿ ಇವತ್ತು ಮಾತಾಡ್ತಾರೆ. 1000 ರೂಪಾಯಿ ಮಾತ್ರ ಅವರ ಕಣ್ಣಿಗೆ ಬೀಳುತ್ತೆ. ಆದ್ರೆ ಅದೇ ಗಾರೆ ಕೆಲಸ ಮಾಡುವಂತ ಒಬ್ಬ ಕಟ್ಟಡ ಕಾರ್ಮಿಕನಿಗೆ ತಿಂಗಳಲ್ಲಿ ಎಷ್ಟು ದಿನ ಕೆಲಸ ಸಿಗತ್ತೆ ಅಂತ ಹೇಳಿದ್ರೆ ಯಾರು ಕೂಡ ಮಾತಾಡಲ್ಲ. ಮಾತಾಡ್ತಾರ? ಯಾರು ಮಾತಾಡಲ್ಲ. ವರ್ಷಕ್ಕೆ ಎಷ್ಟು ದಿನ ಕೆಲಸ ಸಿಗತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆನೂ ಕೂಡ ಯಾರು ಕೂಡ ಮಾತಾಡಲ್ಲ. ಕೇವಲ ಆವತ್ತು ದಿನಗೂಲಿಗಳಾಗಿ ಇವತ್ತು ಕೂಡ ಲಕ್ಷಾಂತರ ಜನ ನಾವು ಒಂದು ಕಡೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮಗ್ ಗೊತ್ತಿದೆ, ಮಳೆಗಾಲ ಬಂದ್ರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಮನೆಗೆ ವಾಪಸ್ ಬರ್ತೀವಿ ಅಂತ ಗ್ಯಾರಂಟಿ ಇರುತ್ತಾ ನಿಮ್ಗೆ?
ಗ್ಯಾರಂಟಿ ಇರುತ್ತಾ? ಮಳೆಗಾಲದಲ್ಲಿ ಇರಲ್ಲ. ಬೇರೆ ಬೇರೆ ಅತಿವೃಷ್ಟಿ ಅನಾವೃಷ್ಟಿ ಏನೇ ಆದ್ರೂ ಕೂಡ ಅದರ ಮೊದಲ ಎಫೆಕ್ಟ್ ಯಾರಿಗೆ ಅಂತ ಹೇಳಿದ್ರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೋಬೇಕಾಗತ್ತೆ. ಬಿರು ಬಿಸಿಲು ಬರುತ್ತೆ. ಈಗ ಮೇ ತಿಂಗಳು, ಜೂನ್ ತಿಂಗಳು ಕೆಲಸ ಮಾಡಕ್ಕೆ ಸಾಧ್ಯ ಇದೆಯಾ ನಮಗಳಿಗೆ? ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅದೇ ನವೆಂಬರ್ ಡಿಸೆಂಬರ್ ಬಂದ್ರೆ ತೀವ್ರವಾದಂತೆ ಚಳಿ, ಆ ಚಳಿ ಒಳಗಡೆ ಸಿಮೆಂಟ್ ಅನ್ನ ಮುಟ್ಟಕ್ಕಾಗಲ್ಲ, ಕಲ್ಸಕ್ಕಾಗಲ್ಲ. ಸೊ ಆವಾಗ್ಲೂ ಕೂಡ ಕೆಲಸ ಇಲ್ಲ. ಅಂದ್ರೆ ಇವತ್ತು ಸಹಜವಾಗಿ ಬರುವಂತ ಮಳೆಗಾಲ, ಚಳಿಗಾಲ, ಬಿಸಿಲು, ಆ ಮೂರು ತೀವ್ರತೆ ಇದ್ದಾಗ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇಲ್ಲ ಅನ್ನೋ ಸತ್ಯ ಇವತ್ತು ನಾವು ಈ ಸಮಾಜಕ್ಕೆ ಹೇಳ್ಬೇಕಾಗತ್ತೆ. ಆವಾಗ ಅವನೇನ್ ಮಾಡ್ಬೇಕು? ಅವನೇನ್ ಮಾಡ್ಬೇಕು? ಇನ್ನೊಂದು ಕಡೆಯಲ್ಲಿ ಕಟ್ಟಡ ಕಾರ್ಮಿಕರು ಅನುಭವಿಸುವಂತ ನೋವೇನಿದೆ? ರೆಟ್ಟೆಯಲ್ಲಿ ಶಕ್ತಿ ಇದ್ರೆ ನಾನು ರಾಜಾನೇ, 1000 ರೂಪಾಯಿ ದುಡಿತೀನಿ, ಸಾಯಂಕಾಲ ಕೋಳಿ ಕೊಯ್ತೀನಿ, ಒಂದು ಬಾಟ್ಲು ತಗೊಳ್ತೀನಿ, ಆರಾಮಾಗಿ ಮಲಕೊಳ್ತೀನಿ. ಆದ್ರೆ ರೆಟ್ಟೆಯಲ್ಲಿ ಶಕ್ತಿ ಬಿದ್ದೋದ್ರೆ, ಬೆನ್ನಲ್ಲಿ ಮೂಳೆ ಮುರಿದೋದ್ರೆ, ಕಾಲಲ್ಲಿ ನೀ ಜಾಯಿಂಟ್ ಮುರಿದೋದ್ರೆ, ಅವರು ಆವತ್ತು ನಾವು ಜೀವಂತ ಎಣಗಳಾಗಿ ಎಷ್ಟು ಕಟ್ಟಡ ಕಾರ್ಮಿಕರು ಇವತ್ತು ಕೂಡ ಜೀವನ ಮಾಡ್ತಾ ಇದೀವಿ ಅಂತೇಳಿ ಬಹುಶಃ ನಾವೇನಾರ ಸರ್ವೆ ಮಾಡ್ಲಿಕ್ಕೆ ಹೋದ್ರೆ ನಮಗೆ ಗೊತ್ತಾಗತ್ತೆ ಅದರ ಎಫೆಕ್ಟ್ಸ್ ಏನಿದೆ ಅಂತ, ಎಫೆಕ್ಟ್ಸ್ ಏನಿದೆ ಅಂತ ಹೇಳಿ. ಸೊ ಹಾಗಾಗೇನೆ ಹಲವು ಚಳುವಳಿಗಳ ಹಕ್ಕೊತ್ತಾಯಗಳಿಂದ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಸಂರಕ್ಷಣೆಯ ಭಾಗವಾಗಿ ಇವತ್ತು ಕೆಲವು ಏನು ಕಲ್ಯಾಣ ಕಾರ್ಯಕ್ರಮಗಳು ಅಂತೇಳಿ ಕಲ್ಯಾಣ ಮಂಡಳಿಯ ಮುಖಾಂತರವಾಗಿ ಬಂದಿದೆ. ಈ ಕಲ್ಯಾಣ ಮಂಡಳಿಯ ಮುಖಾಂತರವಾಗಿ ಬಂದಿರತಕ್ಕಂತ ಒಂದು ಸವಲತ್ತುಗಳನ್ನ ಇವತ್ತು ದಿನೇ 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 ಕಡಿಮೆ ಮಾಡ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ? ಹೆಚ್ಚಳ ಮಾಡ್ಬೇಕು ಅಂತ ಹೇಳ್ತಾ ಇದೀವಿ. ಸರ್ಕಾರ ಏನ್ ಹೇಳ್ತಾ ಇದೆ? ಏ ಇಲ್ಲ ಇಲ್ಲ, ನಾವು ಕಮ್ಮಿ ಮಾಡ್ತೀವಿ ಅಂತ ಹೇಳಿ ಇವರ ಆಲ್ರೆಡಿ ಕಡಿಮೆ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ಅದಕ್ಕೆ ಹೆಸರು ಬೇರೆ ಬೇರೆ ಕೊಡ್ತಾ ಇದ್ದಾರೆ. ಅವ್ರೇನ್ ಬೇಕಾರ ಹೆಸರು ಕೊಟ್ಕೊಳ್ಳಿ, ಅವರು ಏನೇ ಬೇಕಾದ್ರೆ ಹೆಸರು ಕೊಡ್ಲಿ. ನಾವು ಕೇಳ್ತಾ ಇರೋದು, ಈ ಕೆಂಬಾವುಟ ಕೇಳ್ತಾ ಇರೋದು ಕಾರ್ಮಿಕರ ಕಲ್ಯಾಣ ಅನ್ನೋದೇನೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ, ಯಾವುದೇ ಪ್ರಭುತ್ವಗಳು ಅಧಿಕಾರಕ್ಕೆ ಬಂದ್ರು ಕೂಡ ಅದರ ಮೊದಲ ಗುರಿ ಕಾರ್ಮಿಕರ ಕಲ್ಯಾಣ ಆಗಿರ್ಬೇಕು ಅನ್ನೋದನ್ನ ನಾವಿವತ್ತು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ. ನಾವಷ್ಟೇ ಅಲ್ಲ, ಈ ದೇಶದ ಸಂವಿಧಾನ ಏನಂತ ನಾವು ಬರ್ಕೊಂಡಿದ್ದೀವಿ ಸಂವಿಧಾನದಲ್ಲಿ, ಸಮಾಜವಾದದ ಪರಿಕಲ್ಪನೆ ಅಡಿಯಲ್ಲಿ ಕಲ್ಯಾಣ ರಾಜ್ಯವನ್ನ ನಾವು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ BR Ambedkar ಅವರು ಬರೆದಿರುವಂತ ಈ ದೇಶದ ಸಂವಿಧಾನದಲ್ಲಿ ನಾವು ಅದನ್ನ ಒಪ್ಕೊಂಡಿದ್ದೀವಿ. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಕಾರ್ಮಿಕರ ಕಲ್ಯಾಣ ಅಂದ್ರೆ ಏನು? ಯಾವ ಕಾರ್ಮಿಕ ಶ್ರಮವನ್ನ ಶ್ರಮಶಕ್ತಿಯಾಗಿ ಅವನು ಕೆಲಸ ಮಾಡ್ತಾನೋ, ಯಾವ ಕಾರ್ಮಿಕ ಈ ರಾಜ್ಯದ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡ್ತಾ ಇದ್ದಾನೋ, ಯಾವ ಕಾರ್ಮಿಕ ಈ ರಾಜ್ಯದ ಈ ದೇಶದ ಒಂದು ಚಲನೆಗೆ ಕಾರಣವಾಗಿದ್ದಾನೋ, ಅವನ ಬದುಕು ಹಸನಾಗಲಿಲ್ಲ ಅಂತ ಹೇಳಿದ್ರೆ, ಅವನ ಒಂದು ಏನೋ ಒಂದು ಜೀವಂತವಾಗಿ ಅವನ ಕಾಲ ಮೇಲೆ ಅವನು ನಿಲ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಎಲ್ಲಾ ಕಾರ್ಯಕ್ರಮಗಳು ಕೂಡ ಟುಸ್ಪಟಾಕಿ ಅನ್ನೋದನ್ನ ನಾವಿವತ್ತು ಹೇಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ, ಕಾರ್ಮಿಕ ಅನ್ನುವಂಥದ್ದು ಪದ ಇದೆಯಲ್ಲ, ಶ್ರಮ ಅನ್ನುವಂಥದ್ದು. ಶ್ರಮಿಕ ಅಂದ್ರೆ ಏನು? ಶ್ರಮಿಕ ಇಲ್ಲ ಅಂತ ಹೇಳಿದ್ರೆ, ನಾನಿವತ್ತು ನಿಮ್ಗೊಂದು ಮಾತನ್ನ ಹೇಳ್ತೇನೆ. ನಿಮ್ಮ ಮನೆಗಳಲ್ಲಿ ಏನಾದ್ರೂ ಕೂಡ 2000 ರೂಪಾಯಿ ನೋಟು ಇದನ್ನ ನಿಷೇಧ ಮಾಡಿದ್ರಲ್ಲ, ನಿಷೇಧ ಮಾಡಿದಾಗ ಆ ದುಡ್ಡನ್ನ ಒಂದು ಇದ್ರಲ್ಲಿ ಹಾಕಿ, ಬಾಕ್ಸ್ ಅಲ್ಲಿ ಹಾಕಿಡಿ, ಟ್ರಂಕಲ್ಲೋ ಬೀರುಲೋ ಹಾಕಿಡಿ. 2000 ಬೇಡ, ಇವತ್ತೇ ಒಂದ್ 10,000 ರೂಪಾಯಿ ನನ್ ಮಾತು ಟೆಸ್ಟ್ ಮಾಡಕ್ಕೆ ಬೀರುಲ್ ಹಾಕಿಡಿ, ಒಂದ್ 10,000 ರೂಪಾಯಿ ಬೀರುಲ್ ಹಾಕಿಡಿ. ಅದಕ್ಕಿಂತ ಜಾಸ್ತಿ ಹಾಕಕ್ ಆಗಲ್ಲ ಇಲ್ಲಿರೋರು. ನೀವು ಮುಟ್ಲೇಬೇಡಿ. 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಆ ದುಡ್ಡನ್ನ ಮುಟ್ಬೇಡಿ. ಆ ದುಡ್ಡು ಹೆಂಗಿರುತ್ತೆ? 10,000 ರೂಪಾಯಿ 10,000 ರೂಪಾಯಿ ತರನೇ ಇರುತ್ತೆ. ಏನಾರ ಬದಲಾಗತ್ತಾ? ಬದಲಾಗತ್ತಾ? ಆದ್ರೆ ಇವತ್ತು ಈ ನಿಮ್ಮ ಕಾರ್ಪೊರೇಟ್ ಕಂಪನಿಗಳ ಕಟ್ಟಿಸ್ತಾ ಇರ್ತಕ್ಕಂಥ ಮಾಲೀಕರು ಕಟ್ಟಡಗಳನ್ನ ಕಟ್ಟಿಸ್ತಾರಲ್ಲ, ಅವ್ರಿಗೆ ಲಾಭ ಹೆಂಗ್ ಬರುತ್ತೆ? ರಸ್ತೆಗಳನ್ನ ಹಾಕಿಸ್ತಾರಲ್ಲ ಗುತ್ತಿಗೆದಾರರು, ಅವ್ರಿಗೆ ಲಾಭ ಹೆಂಗ್ ಉಳಿಯುತ್ತೆ? ಸೊ ಅದೇ ರೀತಿಯಲ್ಲಿ ಖಾಸಗಿ ಕಾರ್ಖಾನೆಗಳಲ್ಲಿ ಬಂಡವಾಳ ಹಾಕಿ ಕಾರ್ಮಿಕರನ್ನ ದುಡಿಸ್ತಾರಲ್ಲ, ಅವರೆಲ್ಲ ಹೆಂಗೆ ಶ್ರೀಮಂತ ಮಾಲೀಕರು, ಶ್ರೀಮಂತ ಬಂಡವಾಳಗಾರರಾಗಿ ಬೆಳೆದಿದ್ದಾರೆ. ಅಲ್ಲಿ ಬಂಡವಾಳ ಅನ್ನೋದು ಚಲನೆಯಾಗತ್ತೆ, ಶ್ರಮಶಕ್ತಿಯ ಬಂಡವಾಳಕ್ಕೆ ಸೇರುತ್ತೆ. ಸೇರಿದಾಗ ಮಾತ್ರನೇ ಅದಕ್ಕೆ ಒಂದು ಗೌರವ ಬರುತ್ತೆ, ಒಂದು ಮೌಲ್ಯ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ದುಡ್ಡಿನ ರೂಪದಲ್ಲಿರುವಂತ ಪೇಪರ್ ಆಗೇನೆ ಉಳಿತದೆ. ಹಾಗಾಗಿ ನಾವು ಹೇಳ್ತಾ ಇದ್ದೇವೆ, ಆ ಪೇಪರ್ ಅನ್ನುವಂತ ದುಡ್ಡಿಗೆ, ಬಂಡವಾಳ ಅನ್ನುವಂಥದಕ್ಕೆ ಮೌಲ್ಯ ಬರಬೇಕು ಅಂತ ಹೇಳಿದ್ರೆ ಕಾರ್ಮಿಕನ ಶ್ರಮಶಕ್ತಿ ಸೇರಿದಾಗ ಮಾತ್ರನೇ ಅದರ ಮೌಲ್ಯ ಜಾಸ್ತಿ ಆಗತ್ತೆ. ಹಂಗಾಗಿ ಸಮಾಜದ ಚಲನೆ, ಈ ದೇಶದ ಚಲನೆ, ಈ ದೇಶದ ಆರ್ಥಿಕ ಚಲನೆ ಏನಾರ ಕೂಡ ಆಗಬೇಕು ಅಂತ ಹೇಳಿದ್ರೆ ಕಾರ್ಮಿಕ ಅನ್ನೋನಿದ್ದಾಗ ಮಾತ್ರನೇ ಅದು ಚಲಿಸುತ್ತೆ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತ ವೈಜ್ಞಾನಿಕ ಸತ್ಯವನ್ನ ನಾವು ಒಬ್ಬೊಬ್ರು ಅರ್ಥ ಮಾಡ್ಕೋಬೇಕು. ಈ ಸಮಾಜಕ್ಕೂ ಕೂಡ ಹೇಳ್ಬೇಕು, ನಮ್ಮೊಟ್ಟಿಗೆ ಇರುವಂತ ಜನರಿಗೂ ಹೇಳ್ಬೇಕು, ನಮ್ಮನ್ನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಪ್ರಭುತ್ವಗಳಿಗೂ ಕೂಡ ಹೇಳ್ಬೇಕಾಗತ್ತೆ. ಆ ಹೇಳುವ ಸಲುವಾಗಿ ನೀವು ಕೈಯಲ್ಲಿ ಇಟ್ಕೊಂಡಿರೋ ಕೆಂಬಾವುಟ.